ಲೈನಿಂಗ್ ಅಲ್ಲಿ ಬರಲ್ಲ, ನೀರು ಬರಲ್ಲ, ನಿಂತೋಗ್ಬಿಡ್ತದೆ ಸಮಸ್ಯೆ. ಲಿಂಕ್ ಕೆನಾಲ್ ಇರೋ 4 TMC ನೀರು ಸೊರಾಗಿ ಬರ್ತದೆ. ಈ ನಮಗೆ ಬರ್ತಿದ್ ಮಾಮೂಲಿ ನೀರೇನು ಬರೀ 1 TMC ಬರೋದು, 3 TMC Turuvekere, Gubbi, Tumakuru ತಾಲೂಕರು ನೀರೆಲ್ಲ ಕತ್ಕೊಬಿಡೋರು, ನಮಗೆ ಬರ್ತಿರ್ಲಿಲ್ಲ ನೀರು. ಈಗ ಯಾಕೆ ಪೂರ ತಗೊಂಡವ್ರು ನಮಗೆ ನೀರು ಇರೋಲ್ಲ, ಅಲೋಕೇಶನ್ ಇವ್ರು ಭಾಗ ತಗೊಂಡೋಗ್ತಾರೆ, ಇನ್ನೂ ಜಾಸ್ತಿ ನೀರು ಬರಲ್ಲ ಅಂತ ಇವರೆಲ್ಲ ಹೋರಾಟ ಸ್ಟ್ರೈಕು ಆಳು ವಗೇರೆ ಮಾಡ್ತಾ ಇರೋದು. ಬಟ್ ನಮ್ ತಾಲೂಕರು ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ಪಕ್ಷರು, ಬರೀ ಕಾಂಗ್ರೆಸ್ ಪಕ್ಷದವ್ರು ಬೋರ್ ಮಾತ್ರ ಓಡಲ್ಲ, ಬಿಜೆಪಿ ದಳದವ್ರ ಬೋರ್ಗೂ ನೀರ್ ಬರ್ತದೆ ಕೆರೆ ತುಂಬ್ಕೊಂಡ್ರೆ. ಇದು ಎಲ್ಲಾ ವಿರೋಧ ಪಕ್ಷದವರು ಮನಗಂಡು ದಯಮಾಡಿ ಹೋರಾಟಕ್ಕೆ ಕೈ ಜೋಡಿಸಿ ನಮ್ ಭಾಗದ ನೀರೇನಾರ ಇವತ್ತು ಲಿಂಕ್ ಮುಖಾಂತರ ತಗೊಂಡ್ರೆ ನಮ್ ತಾಲೂಕಲ್ಲಿ ಸುಭಿಕ್ಷ ಬೋರ್ವೆಲ್ ಓಡ್ತವೆ, ಎಲ್ಲ ನೀರಾವರಿ ಎಲ್ಲಾ ಕೆರೆ ತುಂಬತವೆ. ಅದನ್ನ ಎಲ್ಲಾ ಪಕ್ಷರು ಮನಗಂಡ್ರೆ ಮಾತ್ರ ಈ ತಾಲೂಕಿಗೆ ನೀರ್ ಬರೋಕ್ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿದಿರೋ ಎರಡು ವಿಷಯ ಹೇಳ್ತೀನಿ. ದಯಮಾಡಿ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಹೋರಾಟ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ, ಪಕ್ಕಕ್ಕೆ ಬನ್ನಿ. ಒಂದ್ ಸೈಡ್ ಬಿಡಿ, ಒಂದ್ ಸೈಡ್ ಬಿಡಿ, ಒಂದ್ ಸೈಡ್ ಬಿಡಿ, ಸಾಕು. ಒಂದ್ ಸೈಡ್ ಬಿಡಿ ಅಧ್ಯಕ್ಷ, ಒಂದ್ ಸೈಡ್ ಬಿಡೋಣ. ಒಂದ್ ಸೈಡ್ ಹೋಗ್ಲಿ, ಒಂದ್ ಸೈಡ್ ಹೋಗ್ಲಿ, ಸ್ಲೋ ಮೂವಿಂಗ್ ಅಲ್ಲಿ ಹೋಗ್ಲಿ, ಒಂದ್ ಸೈಡ್. ಬನ್ನಿ ಬನ್ನಿ ರಮಣ, ಮಾತಾಡಿ.
ತಾಲೂಕಿನ ಎಲ್ಲ ಏಕಾಂಗಿ ಹೋರಾಟ ಬಂದಿರ್ತಕ್ಕಂಥ ಎಲ್ಲ ತಾಲೂಕಿನ ಮುಖಂಡರಿಗೆ,
ಕೂತ್ಕೊಳ್ಳಿ, ಅಲ್ಲೇ.
ಎಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ಬೇಕು. ಅದೇ ರೀತಿ ನಮ್ಮ ಹುಡುಗರು ಹೋಬಳಿಯ ಕಟ್ಟಕಡೆ ಹೋಬಳಿಯ ಕೆರೆಗಳಾಗಿರ್ತಕ್ಕಂಥ ಕೆರೆ ಮಾಡ್ತಾ ಇದ್ದಾರೆ. ಎಲ್ಲ ಗಮನ ಕೊಡೋಣ ಅಂತ ಹೇಳಿ ಈ ಒಂದು ಲಿಂಕ್ ಕೆನಾಲ್ನ ಹೋರಾಟದ ಒಂದು ಭಾಗವಾಗಿ ನಾವು ಇಷ್ಟು ದಿವಸ ಶಾಂತವಾಗಿ ನಮ್ಮ ಕುಣಿಗಲ್ ಪಾಲಿನ ಹಕ್ಕನ್ನು ಏನು ನಮ್ಮ ಯಾರು ಚುನಾಯಿತ ಪ್ರತಿನಿಧಿಗಳ ಮುಖಾಂತರ ಇಷ್ಟು ದಿವಸ ಕೇಳ್ಕೊಂಡು ಬರ್ತಾ ಇದ್ದು, ಆ ಹಕ್ಕಿಗೆ ನಮ್ಮ ತಾಲೂಕಿನ ವಿರೋಧ ಪಕ್ಷದ ನಾಯಕರು ಒಳಗೊಂಡಂತೆ ನಮ್ಮ ಜಿಲ್ಲೆಯ ಹಿರಿಯ ಮುಖಂಡರುಗಳು, ವಿರೋಧ ಪಕ್ಷದ ನಾಯಕರುಗಳು ಏನು ಒಂದು ಇವತ್ತು ನಮ್ಮ ಒಂದು link canal ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕಿರಣ ಕಿರಣ ಕುಂಟಸವ್ರನ್ನೆಲ್ಲ ಏಯ್ ಹೋಗ ಹತ್ರಕ್ಕೆ.
ಮೊನ್ನೆ ಒಂದು ಸಭೆಯಲ್ಲಿ ಹೇಳ್ತಾ ಇದ್ರು, ಸನ್ಮಾನ್ಯ ತುರುವೇಕೆರೆಯ ಶಾಸಕರಾದಂತ ಎಂ.ಟಿ. ಕೃಷ್ಣಪ್ಪರವರು ಏನು ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತಂದ್ರೆ, ಈ ಒಂದು link canal ಅನ್ನ ಕೊಟ್ರೆ ನಮ್ಮ ತುಮಕೂರು ಜಿಲ್ಲೆಯ ಇನ್ನು 2-3 ತಾಲೂಕಿನ ರೈತರಿಗೆ ಮರಣ ಶಾಸನ ಅಂತ ಹೇಳ್ತಾ ಇದ್ರು. ನಾನಾದ್ರೂ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಿಮ್ಮೆಲ್ಲರ ಒಂದು ವಿವೇಚನೆಗೆ ಏನೋ ಒಂದು ವಿಚಾರವನ್ನ ತಿಳಿಸಲಿಕ್ಕೆ ಬಯಸ್ತೇನೆ ಅಂತಂದ್ರೆ, ನಾವು ಯಾವುದೇ ಒಂದು ತುಮಕೂರಿನ ಬೇರೆ ಭಾಗಕ್ಕೆ ಹೋಗ್ತಕ್ಕಂಥ ನೀರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ಒಂದು ಎಕ್ಸ್ಪ್ರೆಸ್ ಕೆನಾಲ್ ಅಥವಾ link canal ಅನ್ನ ಮಾಡ್ತಾ ಇಲ್ಲ. ಏನು ನಾವು ಸುಮಾರು 25-30 ವರ್ಷಗಳ ಹಿಂದೆ ಇವತ್ತು ತುಮಕೂರು ಜಿಲ್ಲೆಗೆ ಏನಾದ್ರೂ ನೀರು ಬರ್ಲಿಕ್ಕೆ ಯಾರಾದ್ರೂ ಕಾರಣಕರ್ತರಿದ್ರೆ ಅದು ಮೊದಲಿಗೆ ನಮ್ಮ ಹಿರಿಯ ಮತ್ಸದಿಗಳು, ಹಿರಿಯ ರಾಜಕಾರಣಿಗಳಾದಂತ ಎನ್ ಮಂಜುನಾಥ್ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತದನಂತರ ಈ ಹೋರಾಟವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗಿ ಒಂದು ನಮ್ಮ ಕುಣಿಗಲ್ನ ದೊಡ್ಡಕೆರೆ ಭಾಗಕ್ಕೆ ಏನು ಒಂದು ನಾಲೆಯನ್ನ ತರಲಿಕ್ಕೆ ದೊಡ್ಡ ಹೋರಾಟವನ್ನ ಮಾಡಿದಂತ ಇನ್ನೊಬ್ಬ ರಾಜಕಾರಣಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಬ್ಬ ಹೋರಾಟಗಾರ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ YK ರಾಮಯ್ಯನವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಥವಾ ನಮ್ಮ ಈ ಕುಣಿಗಲ್ನ ಯಾವುದೇ ನಾಯಕರುಗಳು ಯಾವುದೇ ಹೋರಾಟದಲ್ಲಿ ಭಾಗವಹಿಸಿದ್ರೆ ಅಥವಾ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ತಾವಿದ್ರೆ ತಾವು ಯಾವ್ದಾದ್ರೂ ಪತ್ರಿಕಾ ಹೇಳಿಕೆಗಳನ್ನಾದ್ರೂ ಕೊಟ್ಟಿದ್ರೆ ತಾವುಗಳು ಅದನ್ನು ತಂದು ನಮ್ಮ ಜನತೆ ಮುಂದೆ ಪ್ರಸ್ತುತಪಡಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಇವತ್ತು link canal ಬರ್ತಾ ಇರೋದು ನಮ್ಮ ಕುಣಿಗಲ್ ತಾಲೂಕಿನ ರೈತರ ಏಳಿಗೆಗೆ ಹೊರತು ಇಲ್ಲಿ ಯಾರದೇ ಒಂದು ಸ್ವಾರ್ಥ ಇಲ್ಲ. ಇವತ್ತು ಸನ್ಮಾನ್ಯ ಎಚ್.ಡಿ. ರಂಗನಾಥ್ರವರ ಯಾವುದೇ ಒಂದು ಜಮೀನಿಲ್ಲ. ಅವರು ಈ ಭಾಗದ ಶಾಸಕರಾಗಿದ್ರು ಕೂಡ, ಈ ಮಣ್ಣಿನ ಮಗನಾಗಿದ್ರು ಕೂಡ, ನಮ್ಮ ತಾಲೂಕಿನ ಮಣ್ಣಿನ ಮಗನಾಗಿದ್ರು ಕೂಡ ಅವ್ರ ದೇಶ ಯಾವುದೇ ಜಮೀನಿಗೆ ನಮ್ಮ link ಕೆನಾಲ್ನ ನೀರು ಹೋಗೋದಿಲ್ಲ. ಜೊತೆಗೆ ಯಾವುದೇ DK Suresh ರವರ ಸ್ವಾರ್ಥ ಇಲ್ಲ, DK Shivakumar ಅವರ ಸ್ವಾರ್ಥ ಇಲ್ಲ. ಇಲ್ಲಿ ಸ್ವಾರ್ಥ ಇರೋದಷ್ಟೇ, ನಮ್ಮ ರೈತರಿಗೆ ನೀರು ಹೋಗ್ಬೇಕು. ಪ್ರತಿಯೊಬ್ಬ ನಮ್ಮ ಕಟ್ಟ ಕಡೆಯ ಭಾಗದ ರೈತನಿಗೂ ನೀರನ್ನು ತಲುಪಿಸಬೇಕು. ಯಾಕೆ ಅಂತಂದ್ರೆ ನಮ್ಮ ಅಮೃತೂರು ಹೋಬಳಿ ಬಿಟ್ರೆ ನಮ್ಮ ಕೊತ್ತಗೆರೆ ಆಗ್ಬೋದು,
ಯಡಿಯೂರು ಆಗ್ಬೋದು, ಅದರಲ್ಲೂ ಹೆಚ್ಚಿನದಾಗಿ ಹುಲಿಯೂರುದುರ್ಗ ಮತ್ತೆ ಉತ್ತರದುರ್ಗ ಹೋಬಳಿನಲ್ಲಿ ಈಗಾಗಲೇ 1000 ಅಡಿಯ ಕೆಳಗಡೆ ಇವತ್ತು ಅಂತರ್ಜಲ ಮಟ್ಟ ಕುಸಿದಿದೆ. ಈ ಅಂತರ್ಜಲ ಮಟ್ಟ ಸುಧಾರಿಸಬೇಕು ಅಂತಂದ್ರೆ ಈ link canal ಅವಶ್ಯಕತೆ ತುಂಬಾ ಇದೆ. ಇವತ್ತು ಏನೋ ಅವ್ರು ಹೇಳ್ತಾರೆ, ನಿಮ್ಗೆ ನೈಸರ್ಗಿಕವಾಗಿ ಗುರುತ್ವಾಕರ್ಷಣೆ ಮುಖಾಂತರ ನೀರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಮದೇನೋ ಅಭ್ಯಂತರ ಇಲ್ಲ ಅಂತ ಈ ಒಂದಕ್ಕೆ ಮೇಲ್ಭಾಗದ ಶಾಸಕರು ಯಾರು MP Krishnappa ಆಗ್ಬೋದು, ಮತ್ತೆ ಸುರೇಶ್ ಗೌಡ್ರು ಆಗ್ಬೋದು, ಜ್ಯೋತಿ ಗಣೇಶ್ ರವರಾಗ್ಬೋದು, ಸುರೇಶ್ ಬಾಬು ಅವರು ಆಗ್ಬೋದು ಹೇಳ್ತಾರೆ. ಆದ್ರೆ ನಮಗೆ 100 ಕಿಲೋಮೀಟರ್ ದೂರದಿಂದ ನಮಗೆ ಕುಣಿಗಲ್ ಕೆರೆಗೆ ನೀರು ಬರಬೇಕಾದಂತ ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರಾದಂತ HD Ranganath ಅವರು ಪ್ರಥಮ ಬಾರಿಗೆ ಗೆದ್ದಂತ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಒಂದು ಚಾನೆಲ್ ಮೇಲೆ ನಮ್ಮ ಸುಮಾರು ನೂರಾರು ಕಾರ್ಯಕರ್ತರನ್ನ ತೆಗೆದುಕೊಂಡು ಹೇಮಾವತಿ ನಾಲೆಯಿಂದ, ಹೇಮಾವತಿ ಗೊರೂರು ಡ್ಯಾಮ್ ಇಂದ ಹಿಡಿದು ಗುಬ್ಬಿ ತನಕ, ಗುಬ್ಬಿಯಿಂದ ಕುಣಿಗಲ್ ತನಕ ನಾವೆಲ್ಲ ಒಂದು ನೋಡ್ಕೊಂಡು ಬಂದ್ರೆ ಅವತ್ತಿನ ಕಾಲಕ್ಕೆ ನೀರು ಬರುವಂತ ಸಂದರ್ಭ ಇರ್ಲಿಲ್ಲ. ಯಾಕಪ್ಪ ಅಂದ್ರೆ ಈ ಒಂದು ನಾಲೆಯಲ್ಲಿ ಮುಳ್ಳನ್ನ ತುಂಬಿಕೊಂಡು ದೊಡ್ಡ ದೊಡ್ಡ ಮರಗಳು, ಇವತ್ತಿ ಮರ ನೋಡ್ಬೋದು, ಇಷ್ಟು ದೊಡ್ಡ ಮರ ಅವತ್ತು ನಾಲೆಯಲ್ಲಿ ಬೆಳೆದಿತ್ತು. ಅದನ್ನೆಲ್ಲ ನೋಡ್ಕೊಂಡು ಬಂದಂತ ನಮ್ಮ ಮಾನ್ಯ ಶಾಸಕರು ಅಂದಿನ ನೀರಾವರಿ ಸಚಿವರಾದಂತ ಸನ್ಮಾನ್ಯ DK Shivakumar ಅವರ ಗಮನಕ್ಕೆ ತಂದಾಗ ಸುಮಾರು 8 ಕೋಟಿ ರೂಪಾಯಿ ಹಣವನ್ನ ಅವತ್ತು ಏನು ನಾಲೆ ಸ್ವಚ್ಛೀಕರಣಕ್ಕೆ ತಂದು ಅವತ್ತು ನಮ್ಮ ಕೆರೆಗೆ ನೀರನ್ನ ತರುವಷ್ಟರಲ್ಲಿ ಸಾಕಬೇಕಾಗೋಯ್ತು. ಇದೇ ರೀತಿ ನೀರು ಬರುವಂತ ಸಂದರ್ಭದಲ್ಲಿ ಮತ್ತೆ ಒಂದು ಅಡಚಣೆ ಎದುರಾಯಿತು. ಅಲ್ಲಿ ಆ ಭಾಗದ ಶಾಸಕರುಗಳೇ ನಿಂತ್ಕೊಂಡು ದೂರುಗಳನ್ನ ಹೊಡೆಸಿ ಅವರ ಕೆರೆಗಳಿಗೆ, ಅವರ ರೈತರ ಜಮೀನುಗಳಿಗೆ ನೀರನ್ನು ಹರಿಸುವಂತ ಸಂದರ್ಭದಲ್ಲಿ ನಮ್ಮ ಶಾಸಕರು ನಮ್ಮ ಏನು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗಮನಕ್ಕೆ ತಂದ್ರು ಮತ್ತು ಅಂದಿನ ಸಚಿವರ ಗಮನಕ್ಕೆ ತಂದ್ರು ಕೂಡ ನಾವು ಏರಿಯಾ ಮೇಲೆ ಓಡಾಡಿ ನೀರು ತರುವಂತ ಸಂದರ್ಭ ಇಲ್ಲ, ನಮ್ಮ ಕೈಲಾಗೋದಿಲ್ಲ ಅಂತ ಹೇಳಿದಂತ ರೈತರನ್ನ ನಾವು ತಡೆಯಕ್ಕೆ ಆಗೋದಿಲ್ಲ ಅಂತ ಏನು ಸರ್ಕಾರ ಮತ್ತೆ ಆಡಳಿತ ಏನು ಒಂದು ಚುಕ್ಕಾಣಿ ಹಿಡಿದಂತ ಆಡಳಿತ ವ್ಯವಸ್ಥೆ ನಮ್ಮ ಜೊತೆ ನಿಲ್ಲಿಲ್ಲ.
ರೋಡ್ ಮಾಡ್ಸಲ್ವಾ ನೀವು? ಅಲ್ಲಿ ಓಡಾಡಕ್ ಆಯ್ತಲ್ಲ ಅಲ್ಲಿ. ಏ ನೀವು ಇದೀರ, ಒಂದ್ ರೋಡ್ ಮಾಡ್ಸಕಲ್ವೇನ್ರಿ ನಿಮ್ಗೆ? ಓಡಾಡಕ್ ಆಯ್ತದ ಅಲ್ಲಿ? ಎಲ್ಲ ಬಿದ್ದು ಬಿದ್ದು ಸಾಯ್ತವ್ರ ಅಲ್ಲಿ.
ಆ ಸಂದರ್ಭದಲ್ಲಿ ಈ ವಿಚಾರವನ್ನ ನಮ್ಮ ಸನ್ಮಾನ್ಯ ಸಂಸದರಾದಂತ
ಆ ಮನೆ ಕೇಳೋಣ, ನಿಮ್ಮ ಹೆಸರಲ್ಲಿ ಆಗಿರೋದು ಅದು.
DK Shivakumar ಅವರ ಸುರೇಶ್ ರವರ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನ ಕಂಡುಹಿಡಿಯಬೇಕು.
ಹೋಟ್ಲಲ್ಲಿ ಓಡಾಡಕ್ ಆಯ್ತದ? 2 ದಿನ ಹೋಗಿ ಅಲ್ಲಿ.
ಅದಕ್ಕೆ ಏನಪ್ಪಾ ಪರಿಹಾರ ಅಂತಂದ್ರೆ ನಾವು ಗುರುತ್ವಾಕರ್ಷಣೆ ಮುಖಾಂತರ ಕೆನಾಲ್ ಅಲ್ಲಿ ನೀರು ತರಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಬಿಟ್ಟು ಬೇರೆ ಏನಾದ್ರೂ ಒಂದು ಯೋಜನೆಯನ್ನ ನಾವು ಜಾರಿಗೊಳಿಸಿದ್ರೆ ಅಷ್ಟೇ ಕುಣಿಗಲ್ನ ಸೈಲೆಂಟ್ ಭಾಗಕ್ಕೆ ಕೊನೆ ಭಾಗ, ನಮ್ಮ ತುಮಕೂರು ಜಿಲ್ಲೆಯ ಕೊನೆ ಭಾಗ ಇದಕ್ಕೆ ನೀರನ್ನ ಕೊಡ್ಬೋದು ಅಂತ ಹೇಳಿ ಅವರೊಂದು ಯೋಜನೆಯನ್ನ ಮಾಡಿ ಎಲ್ಲ ಇಂಜಿನಿಯರ್ಗಳನ್ನ ಕರೆದು ಒಂದು ಸಭೆಯನ್ನ ಮಾಡಿ ಯಾವ ರೀತಿ ಆದ್ರೆ ನಮ್ಗೆ ನೀರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ಅಂದಾಗ ಕೊನೆಗೆ ಸಿಕ್ಕಿದಂತ ಒಂದೇ ಒಂದು ಉದಾಹರಣೆ ಅಂತಂದ್ರೆ ಅದು ನಮಗೆ link canal ಅಷ್ಟೇ.
ನಾನ್ ಕೇಳಲ್ಲ, ನಿನ್ನೆ ಕೇಳೋದು. ನಿನ್ನೆ ಸಲ ಆಗಿರೋದು ಅವ್ರನ್ನೇ ಕೇಳೋಣ.
ಪೈಪ್ ಲೈನ್ ಅನ್ನೇ ತೆಗೆದುಕೊಂಡು ಬಂದು ನಮ್ಮ ಕುಣಿಗಲ್ನ ಕೊನೆ ಭಾಗಕ್ಕೆ ನೀರು ತಂದ್ರೆ ಅಲ್ಲಿಂದ ನಾವು ಎಲ್ಲ ಭಾಗಕ್ಕೂ ಕುಣಿಗಲ್ ತಾಲೂಕಿನ ಎಲ್ಲ ಕೆರೆಗಳಿಗೂ ನೀರನ್ನ ಹರಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಅಂದು ಮತ್ತೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಸುಮಾರು 650 ಕೋಟಿ ರೂಪಾಯಿಗಳನ್ನ ತಂದು ಅದನ್ನ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿ ಇನ್ನೇನು ಕೆಲಸ ಪ್ರಾರಂಭ ಆಗ್ಬೇಕಾಗಿತ್ತು.
ಆ ಇನ್ನೊಂದ್ 3 ವರ್ಷ ತಗೋ. ಗೊತ್ತಾಗ್ಲಿ, ಸುಮ್ಮನೆ ನಾಚರ. ಗೊತ್ತಾಗೋದು. ಇನ್ನೊಂದು 6 ತಿಂಗಳು ತಗೋ.
ಅಷ್ಟರಲ್ಲಿ ಸರ್ಕಾರ ಪತನ ಆಯಿತು. ನಂತರ ಬಂದಂತ ಬಿಜೆಪಿ ಸರ್ಕಾರ, ನಮ್ಮದೇ ಜಿಲ್ಲೆಯ ಒಬ್ಬ ಸಚಿವರು, ಸಣ್ಣ ನೀರಾವರಿ ಸಚಿವರಾದಂತ ಮಾಧುಸ್ವಾಮಿರವರ ಆ ಹಣವನ್ನ ಸಂಪೂರ್ಣವಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ತೆಗೆದುಕೊಂಡು ಹೋದ್ರು. ತೆಗೆದುಕೊಂಡು ಹೋಗಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡ್ರೆ ಹೊರತು ಅಲ್ಲಿಗೂ ಕೂಡ ಸಂಪೂರ್ಣವಾಗಿ ನೀರಾವರಿ ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮೇಲ್ಭಾಗಕ್ಕೆ ನಾವು ನೀರನ್ನ ಕೊಡುವಂತ ಅವಶ್ಯಕತೆ ಇಲ್ಲ.
ಈಗೇನೆ ಐತೆ ಹಾಕ್ತೀನಿ.
ಯಾಕೆ ಅಂತಂದ್ರೆ ಈಗಾಗಲೇ ನಮ್ಮ ಮುಖಂಡರುಗಳು ಹೇಳಿದಂಗೆ ಅದು ಕೃಷ್ಣ ಕೊಳ್ಳಕ್ಕೆ ಬರ್ತದೆ. ಕೃಷ್ಣ ಕೊಳ್ಳಕ್ಕೆ ನೀರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಯಾವ ಸರ್ಕಾರದವರು, ಯಾವ ವಿರೋಧ ಪಕ್ಷದ ನಾಯಕರು ಅವರು ಈಗ ಯಾರಿದ್ದಾರೆ, ಅವ್ರು ಯಾರು ವಿರೋಧ ಮಾಡ್ತಾ ಇದ್ದಾರೆ, ಯಾರು ಕೂಡ ಅವತ್ತು ದಿನ ಆವತ್ತು ಮಾಧುಸ್ವಾಮಿಯವರವರಿಗೆ ವಿರೋಧ ಮಾಡಲಿಲ್ಲ. ಮತ್ತೆ ಶಿರಾಕ್ಕೆ ಮೊದಲೂರು ಕೆರೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಕೃಷ್ಣ ಕೊಳ್ಳಕ್ಕೆ ನೀರು ತೆಗೆದುಕೊಂಡು ಹೋಗ್ಲಿಕ್ಕೆ ಯಾರು ವಿರೋಧ ಮಾಡಲಿಲ್ಲ. ಆದ್ರೆ ನಾವು ಕಾವೇರಿ ಕೊಳ್ಳದ ಮಕ್ಕಳು, ಕಾವೇರಿಯ ಒಂದು ನೀರನ್ನ ನಂಬ್ಕೊಂಡಿರುವಂತರು, ಮತ್ತೆ ನಾವು ಹೇಮಾವತಿ ಭಾಗದ ನೀರನ್ನೇ ನಂಬ್ಕೊಂಡು ಇವತ್ತು ಏನು ರೈತಾಪಿ ವರ್ಗ ಇವತ್ತು ಜೀವನ ನಡೆಸ್ತಾ ಇದೆ, ಆ ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟಿರುವಂತದ್ದು ನಿಜಕ್ಕೂ ವಿಪರ್ಯಾಸ. ಜೊತೆಗೆ ಇವ್ರ ಜೊತೆಗೆ ನಮ್ಮ ಕೆಲವು ರೈತ ಸಂಘಟನೆಗಳು ಕೂಡ ಕೈ ಜೋಡಿಸಿರುವಂತದ್ದು ತುಂಬಾ ವಿಷಾದನಕ್ಕೆ ಸಂಗತಿ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಬಯಸ್ತೀನಿ ಬಂಧುಗಳೇ. ನಾವು ಇವತ್ತಿನ ದಿನದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಇವತ್ತು ನಮ್ಮ ತಾಲೂಕಿನ ಲೆಕ್ಕಕ್ಕೆ ಹೋಲಿಸ್ಕೊಂಡು ನಾವೆಲ್ಲ ಇವತ್ತು ಸಣ್ಣ ಪ್ರಮಾಣದಲ್ಲಿ ಇವತ್ತು ಬಂದು ಸೇರಿದ್ದೇವೆ. ಮುಂದಿನ ದಿವಸ ನಾವು ಪ್ರತಿ ಗ್ರಾಮಕ್ಕೆ ಏನು ಮುಖಂಡರುಗಳು ನಾವು ಪ್ರತಿ ಗ್ರಾಮಕ್ಕೆ ಹೋಗ್ಬೇಕು, ಪ್ರತಿ ರೈತನನ್ನ ನಾವು ಎಚ್ಚರಿಸಬೇಕಾಗಿರೋ ಸಂದರ್ಭ ಬಂದಿದೆ. ನಾವು ಹೋಗ್ಬೇಕು, ರೈತರಿಗೆ ಹೋಗಿ ಅವರಿಗೆ ಮನವರಿಕೆ ಮಾಡಬೇಕು, link canal ಹೇಗ್ ಬೇಕು, ನಮ್ಮ link canal ಬಂದ್ರೆ ಅದರ ಉಪಯೋಗಗಳೇನು, ಅದರಿಂದ ಆಗುವ ಸಾಧ್ಯತೆ ಬಾಧ್ಯತೆಗಳೇನು, ಇದು ಯಾರ ಸ್ವಾರ್ಥಕ್ಕಾಗಿ ಅಲ್ಲ link canal, ಇದು ನಮ್ಮ ರೈತರಿಗೋಸ್ಕರ, ರೈತರ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಈ ಒಂದು link canal. ಈ link canal ಆದ್ರಷ್ಟೇ ನಮ್ಮ ತಾಲೂಕಿನ ಒಂದು ನೀರಾವರಿ ಸೌಲಭ್ಯ ಆಗ್ಬೋದು ಅಥವಾ ಯಾವುದೇ ಅಂತರ್ಜಲ ಮಟ್ಟ ಆಗ್ಬೋದು, ಎಲ್ಲವನ್ನು ಸುಧಾರಿಸಿ ನಮ್ಮ ಆರ್ಥಿಕವಾಗಿ ಕೂಡ ನಮ್ಮ ತಾಲೂಕು ಸಂಪತ್ಭರಿತವಾಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಇವತ್ತಿನ ದಿನ ನಮ್ಮ ಜಿಲ್ಲೆಯ ಈ ಒಂದು link canal ಅನ್ನ ವಿರೋಧ ಮಾಡ್ತಿರ್ತಕ್ಕಂಥ ಮುಖಂಡರುಗಳಿಗೆ ನಾನು ಈ ಒಂದು ನಿಮ್ಮೆಲ್ಲರ ಮುಖಾಂತರ ಮತ್ತೊಮ್ಮೆ ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ತಾವುಗಳು ಇದನ್ನ ಅರ್ಥ ಮಾಡ್ಕೊಡಿ. ನಮಗೆ ನಮ್ಮ ಏನು ಅಲೋಕೇಶನ್ ಆಗಿದೆ, ನಮ್ಮ ತಾಲೂಕಿಗೆ ಮೂರು TMC ನೀರ್ ಏನಾಗಿದೆ ಅದರಲ್ಲಿ ಒಂದು ಡ್ರಾಪ್ ಬರುವಂತ ಸಂದರ್ಭ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ನಾಲೆ ಏನು ನಮ್ಮ ತೂವಿದೆ, ನಮ್ಮ ಕುಣಿಗಲ್ ಕಡೆ ಬರುವಂತ ಒಂದು ತೂವಿಗೆ ಒಂದು ಸಿಸ್ಟಮ್ ಅನ್ನ ಅಳವಡಿಸಬಹುದು. ಅಳವಡಿಸಿದ್ರೆ ನಿಮ್ಮ ಪ್ರತಿ ಯಾರು ಈ ಜಿಲ್ಲೆಯ ಎಷ್ಟು ನಮ್ಮ ಹೇಮಾವತಿ ಒಂದು ಭಾಗಕ್ಕೆ ಬರ್ತಕ್ಕಂತ ಎಲ್ಲ ಶಾಸಕರ ಒಂದು ಮೊಬೈಲ್ಗೆ ಎಷ್ಟು ನೀರು ಹೋಗ್ತಾ ಇದೆ, ಯಾವ ತಾಲೂಕಿಗೆ ಇವತ್ತು ನೀರು ಹೋಗ್ತಾ ಇದೆ, ಎಷ್ಟು ಪ್ರಮಾಣದಲ್ಲಿ ನೀರು ಹೋಗ್ತಾ ಇದೆ, ಮತ್ತೆ ಎಷ್ಟು ತಾಲೂಕು ಎಷ್ಟು ಮತ್ತೆ ನಮ್ಮ ಮೇನ್ ಕೆನಾಲ್ನಲ್ಲಿ ಎಷ್ಟು ನೀರು ಬರ್ತಾ ಇದೆ ಅಂತ ಎಲ್ಲ ಮಾಹಿತಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೆ ಈ ಭಾಗದ ಎಲ್ಲ ಶಾಸಕರ ಮೊಬೈಲ್ಗೆ ಪ್ರತಿದಿನ ಮಾಹಿತಿ ಬರುವಂತ ಒಂದು ವ್ಯವಸ್ಥೆ. ಹಾಗೆ ಇನ್ನೊಂದು ವಿಚಾರವನ್ನ ನಾನು ಇವತ್ತು ಬೆಳಗ್ಗೆ ಮಾಧುಸ್ವಾಮಿ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಡ್ತಿದ್ದಂತ ಸಂದರ್ಭದಲ್ಲಿ ನಾನು ಗಮನಿಸಿದೆ.
ಮೊಬೈಲ್ ತುಂಬ.